ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬ್ರೇಕ್ಫಾಸ್ಟ್ಗೆ ನಮ್ಮ ಅಕ್ಕ ಮೆಂತ್ಯ ಬಾತ್ ಮಾಡ್ತಾ ಇದ್ದಾಳೆ. ಮೆಂತ್ಯ ಬಾತ್ ಟೈಪ್ ಆದರೂ ಮಾಡ್ಕೋಬೋದು, ಇಲ್ಲ ಮೆಂತ್ಯ ಪಲಾವ್ ಟೈಪಲ್ಲಾದರೂ ಮಾಡ್ಕೋಬೋದು. ಸ್ವಲ್ಪ ವೆಜಿಟೇಬಲ್ ಎಲ್ಲ ಕಟ್ ಮಾಡಿ ಹಾಕ್ಕೊಂಡ್ರೆ ಮೆಂತ್ಯ ಪಲಾವ್ ಆಗುತ್ತೆ. ಇಲ್ಲ ಅಂದರೆ ನಿಮಗೆ ವೆಜಿಟೇಬಲ್ ಬೇಡ ಅಂತ ಅಂದರೆ, ಬರೀ ಮೆಂತ್ಯ ಸೊಪ್ಪಲ್ಲೇ ಮಾಡ್ಕೋತೀನಿ ಅಂತ ಅಂದರೆ ಅದು ಮೆಂತ್ಯ ಬಾತ್ ಥರ ಮಾಡ್ಕೋಬೋದು. ಇವಾಗೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದಾಳೆ. ಈ ಒಂದು ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದನ್ನೆಲ್ಲ ಹಾಕಿ ಮತ್ತು ಸ್ವಲ್ಪ ಕಾಯಿ ತುರಿ ಇದಿಷ್ಟು ಹಾಕಿ ರುಬ್ಕೊತಾಳೆ. ಒಗ್ಗರಣೆಗೆ ಸೋಂಪು, ಚಕ್ಕೆ, ಲವಂಗ, ಪಲಾವ್ ಎಲೆ, ಸ್ವಲ್ಪ ಕಸ್ತೂರಿ ಮೇಥಿ, ಸ್ಟಾರ್ ಹೂವು ಮತ್ತು ಏಲಕ್ಕಿ, ನಿಮ್ಗೆ ಏನು ಇಷ್ಟ ಆಗುತ್ತೆ ಅದೆಲ್ಲನೂ ಒಗ್ಗರಣೆಗೆ ಹಾಕ್ಕೋಬೋದು. ಅದನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದಾಳೆ. ಇವಾಗ ಮಸಾಲೆ ರುಬ್ಕೊಳ್ಳೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು, ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಸ್ವಲ್ಪ ಕಾಯಿ ತುರಿ ಕೂಡ ತೊಗೊಂಡಿದ್ದಾಳೆ. ಇದಿಷ್ಟು ಹಾಕಿ ಚೆನ್ನಾಗಿ ರುಬ್ಕೊತಾಳೆ. ನೆಕ್ಸ್ಟ್ ಇವಾಗ ಒಂದು ಕುಕ್ಕರ್ಗೆ, ನೀವು ಪಾತ್ರೆಲಾದರೂ ಮಾಡ್ಕೋಬೋದು, ಕುಕ್ಕರಲ್ಲಾದರೂ ಮಾಡ್ಕೋಬೋದು. ಕುಕ್ಕರಲ್ಲಿ ಮಾಡ್ಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ ಅಂತ ನಾವು ಕುಕ್ಕರಲ್ಲಿ ಮಾಡ್ಕೊತೀವಿ. ಎಷ್ಟೋ ಜನ ಪಾತ್ರೆಯಲ್ಲೇ ಮಾಡ್ಕೊಂಬಿಡ್ತಾರೆ. ನಮ್ಮ ಅಕ್ಕನ ಮನೇಲಿ ಜಾಸ್ತಿ, ನಮ್ಮ ಅತ್ತೆ ಮನೇಲಿ ಪಾತ್ರೆಯಲ್ಲೇ ಮಾಡೋದು. ಕುಕ್ಕರಲ್ಲಿ ಅವರು ಮಾಡೋಕ್ಕೆ ಹೋಗಲ್ಲ, ಪಾತ್ರೆಯಲ್ಲೇ ಮಾಡ್ಕೊತಾರೆ. ಇವಾಗ ನಮ್ಮ ಅಕ್ಕ ಕುಕ್ಕರಲ್ಲಿ ಮಾಡ್ತಾ ಇದ್ದಾಳೆ. ಸ್ವಲ್ಪ ಎಣ್ಣೆ ಹಾಕಿದ್ದಾಳೆ. ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಒಗ್ಗರಣೆ ಮಸಾಲೆ, ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ, ಕಸ್ತೂರಿ ಮೇಥಿ, ಸ್ಟಾರ್ ಹೂವು, ಏಲಕ್ಕಿ ಅದನ್ನೆಲ್ಲನೂ ಮತ್ತು ಸ್ವಲ್ಪ ಸೋಂಪು ಅದನ್ನೆಲ್ಲ ಒಗ್ಗರಣೆ ಹಾಕಿ, ನೆಕ್ಸ್ಟ್ ಮತ್ತು ಈರುಳ್ಳಿ, ಟೊಮೊಟೊ, ಬಟಾಣಿ ಅದನ್ನೆಲ್ಲ ಒಗ್ಗರಣೆ ಹಾಕ್ಕೊತಾ ಇದ್ದಾಳೆ. ಈರುಳ್ಳಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಾಳೆ ನಮ್ಮ ಅಕ್ಕ. ನಾನು ಕಟ್ ಮಾಡಿದ್ರೆ ಸ್ವಲ್ಪ ಸ್ಲ್ಯಾಶ್ ಆಗಿ, ಸ್ಲ್ಯಾಶ್ ಉದ್ದ ಉದ್ದ ಕಟ್ ಮಾಡ್ತೀನಿ. ನಮ್ಮ ಅಕ್ಕ ಏನೇ ಮಾಡಿದ್ರು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಡ್ತಾಳೆ, ಬಾಯಿಗೆ ಸಿಗಲೇಬಾರ್ದು ಅಂತ. ಈರುಳ್ಳಿ ಆಗಲಿ ಟೊಮೊಟೊ ಆಗಲಿ ಎಲ್ಲನೂ ಅಷ್ಟೇ, ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಡ್ತಾಳೆ. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಬಟಾಣಿ ಕೂಡ ಹಾಕ್ಕೊಂಡು, ಬಟಾಣಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಟೊಮೊಟೊ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅದಾದಮೇಲೆ ಹೆಚ್ಕೊಂಡಿರೋ ಮೆಂತ್ಯ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಒಗ್ಗರಣೆ ಹಾಕ್ಕೊಂಡಿದ್ದಾಳೆ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡಾದಮೇಲೆ ನೆಕ್ಸ್ಟ್ ಇವಾಗ ರುಬ್ಕೊಂಡಿದ್ದೆಲ್ಲ ಮಸಾಲೆ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಈರುಳ್ಳಿ ಅದೆಲ್ಲ ಹಾಕಿ ರುಬ್ಕೊಂಡಿದ್ಲಲ್ಲ ಮಸಾಲೆ, ಅದನ್ನು ಕೂಡ ಹಾಕಿ ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಅರಿಶಿನ ಹಾಕಿದ್ದಾಳೆ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಮತ್ತು ಪಲಾವ್ ಪೌಡ್ರು ಅದೆಲ್ಲ ಹಾಕ್ಕೊಂಡು, ನಿಮಗೆ ಧನಿಯಾ ಪೌಡ್ರು ಬೇಕು ಅಂದರೆ ನೀವು ಹಾಕ್ಕೋಬೋದು. ಇದಿಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಹುರ್ಕೊತಾ ಇದ್ದಾಳೆ ಚೆನ್ನಾಗಿ. ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ಅಕ್ಕಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾವು 2 ಗ್ಲಾಸ್ ತೊಗೊಂಡಿದ್ದಾಳೆ ನಮ್ಮ ಅಕ್ಕ ಅಕ್ಕಿ. ಚೆನ್ನಾಗಿ ವಾಶ್ ಮಾಡ್ಕೊಂಡು ಹಾಕ್ಕೊತಾ ಇದ್ದಾಳೆ. ಇದಿಷ್ಟನ್ನು ಚೆನ್ನಾಗಿ ಹಾಕ್ಕೊಂಡು ಕಲಿಸ್ಕೋಬೇಕು ಚೆನ್ನಾಗಿ. ನೋಡಿ, ಚೆನ್ನಾಗಿ ಕಲಿಸ್ಕೊತಾ ಇದ್ದಾಳೆ. ನೀವು ಬೇಕು ಅಂದರೆ ಕೆಲವರು ಜೀರಿಗೆ ಪೌಡ್ರು ಕೂಡ ಹಾಕ್ತಾರೆ, ಧನಿಯಾ ಪೌಡ್ರು ಹಾಕ್ತಾರೆ.
ಗರಂ ಮಸಾಲ ಹಾಕ್ತಾರೆ, ಪಲಾವ್ ಪೌಡ್ರೆಲ್ಲ ಹಾಕ್ತಾರೆ. ಒಂದೇ ಸಲ ಎಲ್ಲನೂ ಹಾಕ್ಬಿಟ್ಟು ಓವರ್ ಮಸಾಲೆ ಮಾಡಿಬಿಡ್ತಾರೆ. ನಾವು ಏನೇ ರೈಸ್ ಬಾತ್ ಮಾಡಿದ್ರು ನಾವು ಯಾವುದಕ್ಕೂ ಮಸಾಲೆ ಓವರ್ ಮಸಾಲೆ ಹಾಕೋದಿಲ್ಲ. ಗರಂ ಮಸಾಲ ಹಾಕ್ತೀವಿ, ಇಲ್ಲಾಂದರೆ ಧನಿಯಾ ಪೌಡ್ರ್ ಹಾಕ್ತೀವಿ, ಇಲ್ಲಾಂದರೆ ಪಲಾವ್ ಪೌಡ್ರ್ ಹಾಕ್ತೀವಿ. ಯಾವುದಾದ್ರು ಒಂದನ್ನು ಮಾತ್ರ ಯೂಸ್ ಮಾಡೋದು ನಾವು ಅಷ್ಟೇ. ಎಲ್ಲನೂ ಹಾಕಲ್ಲ. ಜಾತ್ರೆ ಹತ್ರ ಎಲ್ಲ ಕೆಲವರು ಎಲ್ಲನೂ ಹಾಕ್ಬಿಡ್ತಾರೆ, ಜೀರಿಗೆ ಪೌಡ್ರು, ಪಲಾವ್ ಪೌಡ್ರು ಎಲ್ಲನೂ. ಇವಾಗ ಕೊನೆಯದಾಗಿ ಇವಾಗ ನೀರು ಎಷ್ಟು ಬೇಕೋ ಅಷ್ಟು ಅಳತೆಗೆ ನೋಡಿಕೊಂಡು 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರು ಹಾಕ್ತಾ ಇದ್ದಾಳೆ. ಇದಿಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಇವಾಗ ಉಪ್ಪು ಕೂಡ ಹಾಕೋತಾ ಇದ್ದಾಳೆ. ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಹಾಕ್ಸಿದ್ರೆ ಸಾಕಾಗುತ್ತೆ. ಮೆಂತ್ಯ ಬಾತ್ ರೆಡಿ ಆಗುತ್ತೆ. ಇದಕ್ಕೆ ನೀವು ತರಕಾರಿ ನಿಮಗೆ ಮಿಕ್ಸ್ ವೆಜಿಟೇಬಲ್ ಏನು ಇಷ್ಟ ಆಗುತ್ತೆ ಅದೆಲ್ಲ ಹಾಕ್ಕೊಂಡು ಮಾಡಿಕೊಂಡ್ರು ಮೆಂತ್ಯ ಪಲಾವ್ ಥರ ಆಗುತ್ತೆ. ಇಲ್ಲಿ ನಾವು ಮೆಂತ್ಯ ಬಾತ್ ಅಷ್ಟೇ ನಮ್ಮ ಅಕ್ಕ ಮಾಡ್ತಾ ಇರೋದು. ತುಂಬ ಟೇಸ್ಟಿ ಆಗಿರುತ್ತೆ. ಈ ಸಲ ಒಂದು ಸಲ ಟ್ರೈ ಮಾಡಿ ನೋಡಿ. ಎಲ್ಲ ಲೈಟಾಗಿರುತ್ತೆ, ಜಾಸ್ತಿ ಮಸಾಲೆ ಏನೂ ಇಲ್ಲ, ತುಂಬ ಲೈಟಾಗೇ ಇರುತ್ತೆ, ಓವರ್ ಮಸಾಲೆ ಏನೂ ಇರೋದಿಲ್ಲ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ, ಕುಕ್ಕರ್ಲಿ ಕ್ಲೋಸ್ ಮಾಡಿ 2 ವಿಷಲ್ ಹಾಕ್ಸಿದ್ಲು. ತುಂಬ ಚೆನ್ನಾಗಾಗಿದೆ, ಉದ್ರುದ್ರಾಗಿದೆ ಪಲಾವ್ ಮಾತ್ರ, ಮೆಂತ್ಯ ಬಾತ್ ಮಾತ್ರ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಒಂದ್ಸಲ ಟ್ರೈ ಮಾಡಿ ನೋಡಿ.
ತಿನ್ನಪ್ಪ ಬೇಗ. ಯಾಕೆ, ಏನಾಯ್ತು? ತಿನ್ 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 ತಿನ್ನು ತಿನ್ನು ತಿನ್ನು. ನಾನು ತಿಂದೆ.
ತಿನ್ಕೋ ಬೇಗ.
ನಿಂಗೆ ಎರಡೆರಡು ಐಸ್ ಕ್ರೀಮ್ ಬೇಕಾ? ಯಾಕೆ? ಹಾಂ, ತಿನ್ನು. ಬಾಯೆಲ್ಲ ಅಗಿ ಅಗಿ. ಹ್ಞೂ, ಕುತ್ಕೋ ಕುತ್ಕೋ ಕುತ್ಕೋ.
ಹಾಗೆ ನೆಕ್ಸ್ಟು ನಾನು ಕೊಬ್ಬರಿನಲ್ಲಿ ಬೆಲ್ಲ ಹಾಕ್ಬಿಟ್ಟು ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಒಂದು 3 ಕೊಬ್ಬರಿ ತೊಗೊಂಡಿದ್ದೀನಿ. ನಮ್ಮ ರಾಜ್ಕುಮಾರಂಗೆ ಬೆಳಗ್ಗೆ ಬೆಳಗ್ಗೆ ಐಸ್ ಕ್ರೀಮ್ ಬೇಕು ಅಂದ್ಬಿಟ್ಟು ಅವ್ರ ಅಣ್ಣನ ಹತ್ರ ಹಠ ಮಾಡಿಸ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಕೂತಿದ್ದಾನೆ. 2 ಐಸ್ ಕ್ರೀಮ್, ಅದನ್ನು ಒಂದು ಕೋನು ಒಂದು ಚಾಕೋಬಾರ್. ಅವನಿಗೆ ಯಾವ್ದು ಐಸ್ ಕ್ರೀಮ್ ಬೇಕೋ ಅದನ್ನೇ ಅವ್ನು ತಿನ್ನೋದವನು. ಬೇಕ್ರಿಗೆ ಕರ್ಕೊಂಡು ಹೋಗ್ಬಿಡ್ತಾನೆ, ಅವ್ನಿಗೆ ಯಾವ್ದು ಬೇಕೋ ಅದನ್ನೇ ಕೇಳಿ ತಿನ್ನೋದವನು. ಚಾಕ್ಲೇಟ್ಸು ಅಷ್ಟೇ, 1 ರೂಪಾಯಿ 2 ರೂಪಾಯಿ ಚಾಕ್ಲೇಟ್ ಇಲ್ಲ, ಬೇಕು ಅವ್ನಿಗೆ ಡೈರಿ ಮಿಲ್ಕೇ ಬೇಕು, ಇಲ್ಲ ಕಿಟ್ಕ್ಯಾಟ್ ಬೇಕು. ಇವಾಗ ನೆಕ್ಸ್ಟ್ ನಾನು 3 ಕೊಬ್ಬರಿ ತೊಗೊಂಡಿದ್ದೆ. ಕೊಬ್ಬರಿ ಮಿಠಾಯಿ ಥರ ಅಂದರೆ ಬೆಲ್ಲದಲ್ಲಿ ನಾನು ಎಲ್ಲ ಕಟ್ ಮಾಡಿ ಬೆಲ್ಲದ ಪಾಕ ಮಾಡಿಬಿಟ್ಟು ಮಾಡೋದು ನಾನು. ನೀವು ಬೇಕು ಅಂದರೆ ಸಕ್ಕರೆಲ್ಲನೂ ಮಾಡ್ಕೋಬೋದು, ಇಲ್ಲ ತುರಿದ್ಬಿಟ್ಟು ಕೊಬ್ಬರಿನ ತುರಿದ್ಬಿಟ್ಟು ಬೇಕಾದರೂ ಮಾಡ್ಕೋಬೋದು. ಒಂದು 3 ಕೊಬ್ಬರಿ ತೊಗೊಂಡಿದ್ದೀನಿ, ಅದನ್ನೆಲ್ಲ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಇದು ತುಪ್ಪದಲ್ಲೇ ಹುರ್ಕೋಬೇಕು ಬೆಲ್ಲನ. ನೀರು ಒಂದು ಎರಡೆರಡು ಸ್ಪೂನ್ ಮಾತ್ರ ನೀರು ಹಾಕಬೇಕಷ್ಟೇ. ನೀರು ಹಾಕಿದ್ರೆ ಹೋಯ್ತಿದ್ದು, ನೀರು ಹಾಕೋಂಗೆ ಇಲ್ಲ ಇದಕ್ಕೆ, ಬರೀ ತುಪ್ಪದಲ್ಲೇ ಮಾಡ್ಕೋಬೇಕು ಇದನ್ನು. ತುಪ್ಪ ಹಾಕಿದ್ದೀನಿ. ಇವಾಗ ತುಪ್ಪ ಬಿಸಿ ಆದಮೇಲೆ ಸ್ವಲ್ಪ ಬೆಲ್ಲ, ನಿಮ್ಗೆ ಎಷ್ಟು ಬೇಕು ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ಇದು ಆರ್ಗಾನಿಕ್ ಬೆಲ್ಲ, ಅದಕ್ಕೆ ಬ್ಲ್ಯಾಕ್ ಇರೋದು. ಇದು ನೋಡ್ಬಿಟ್ಟು ಏನಿದು ಬ್ಲ್ಯಾಕ್ ಇದೆ ಬೆಲ್ಲ ಅಂತ ಅಂದ್ಕೊಬೇಡಿ, ಇದು ಆರ್ಗಾನಿಕ್ ಬೆಲ್ಲ, ಅದಕ್ಕೆ ಬ್ಲ್ಯಾಕ್ ಇರೋದು. ನಾವು ಜಾಸ್ತಿ ಆರ್ಗಾನಿಕ್ ಬೆಲ್ಲನೇ ಯೂಸ್ ಮಾಡೋದು, ಅಚ್ಚ ಬೆಲ್ಲ ಯೂಸ್ ಮಾಡೋದಿಲ್ಲ. ಮೊದಲು ಅಚ್ಚ ಬೆಲ್ಲ ಯೂಸ್ ಮಾಡ್ತಿದ್ವಿ, ಇವಾಗ ಸ್ಟಾಪ್ ಮಾಡಿದ್ವಿ. ಜಾಸ್ತಿ ಆರ್ಗಾನಿಕ್ ಬೆಲ್ಲನೇ ಯೂಸ್ ಮಾಡೋದು ನಾವು, ಅದಕ್ಕೋಸ್ಕರ ಇದು ಬ್ಲ್ಯಾಕ್ ಇದೆ ಅಷ್ಟೇ. ಒಂದು 3ರಿಂದ 4 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಆಮೇಲೆ ಮತ್ತೆ ಒಂದು 4 ಸ್ಪೂನ್ ತುಪ್ಪ ಹಾಕ್ತೀನಿ. ಇವಾಗ ಬೆಲ್ಲ ಮೆಲ್ಟ್ ಹಾಕೋದಕ್ಕೆ ಒಂದು 4 ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಬೆಲ್ಲ ಹಾಕಿ, ಮತ್ತು ಇವಾಗ ಬೆಲ್ಲ ಹಾಕಿ ಒಂದೆರಡು ಸ್ಪೂನಷ್ಟು ನೀರು ಹಾಕಿದ್ದೀನಿ ಅಷ್ಟೇ. ಎರಡೇ ಎರಡು ಸ್ಪೂನು ನೀರು ಹಾಕಿ ಚೆನ್ನಾಗಿ ಕರಗಿಸ್ಕೋಬೇಕು. ಅದು ಬಬಲ್ಸ್ ಬರ್ತಾ ಇದೆ, ಇನ್ನೂ ಚೆನ್ನಾಗಿ ಅದು ಪಾಕ ಬರಬೇಕು. ಫುಲ್ ಪಾಕ, ಅಂಟು ಪಾಕ ಬರೋವರೆಗೂ ಬಿಟ್ಕೊತೀನಿ. ಅಂಟು ಪಾಕ ಅಂದರೆ ಓವರ್ ಅಂಟು ಪಾಕ ಬರೋಂಗಿಲ್ಲ. ಇವಾಗ ಬಬಲ್ಸ್ ಬರ್ತಾ ಇದೆ, ಇಷ್ಟಾದರೆ ಸಾಕು. ಇನ್ನೊಂದು ಸ್ವಲ್ಪ ಬಬಲ್ಸ್ ಬಂದರೆ ಇದಕ್ಕೆ ನಾನೇನು ಹೆಚ್ಕೊಂಡಿದ್ದೀನಲ್ಲ ಕೊಬ್ಬರಿ, ಅದನ್ನ ಇವಾಗ ಆ್ಯಡ್ ಮಾಡ್ತೀನಿ ನೋಡಿ. ಸಾಕು, ಅದಷ್ಟು ಪಾಕ ಬಂದರೆ ಸಾಕು, ಓವರ್ ಪಾಕ ಬರೋ ಅಗತ್ಯ ಏನೂ ಇಲ್ಲ. ಇದಿಷ್ಟಾದರೆ ಸಾಕು. ಇವಾಗ ಕೊಬ್ಬರಿ ಹಾಕ್ಬಿಟ್ಟು ಒಂದೆರಡು ಸ್ಪೂನ್ ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆಲ್ಲ ಕೊಡ್ಬೋದು. ಇದು ಸ್ಕಿನ್ಗೂ ಒಳ್ಳೆಯದು, ಹೇರ್ಗೂ ತುಂಬ ಒಳ್ಳೆಯದು ಕೊಬ್ಬರಿ ಮತ್ತು ಬೆಲ್ಲ. ಇವಾಗ ಆಗ್ತಾ ಇದೆ, ಬಬಲ್ಸ್ ಎಲ್ಲ ಬರ್ತಾ ಇದೆ, ಕುದೀತಾ ಇದೆ. ಇಷ್ಟಾದರೆ ಸಾಕು. ಒಂದು 10 ನಿಮಿಷ ಇದು ಆರಕ್ಕೆ ಬಿಟ್ಟರೆ ಸಾಕು, ರೆಡಿ ಆಗುತ್ತೆ ಕೊಬ್ಬರಿ ಮಿಠಾಯಿ. ಅಂದರೆ ಕೊಬ್ಬರಿ ಮಿಠಾಯಿ ಅಂದರೆ ಕೊಬ್ಬರಿ ಮಿಠಾಯಿ ಟೈಪ್ ಆದರೂ ಮಾಡ್ಕೋಬೋದು ನೀವು. ನೋಡಿ ತಣ್ಣಗಾದಮೇಲೆ ಹೇಗಾಗಿದೆ ಅಂತ. ಇದನ್ನು ನಾನು ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊತೀನಿ. ಎಲ್ಲ ತಣ್ಣಗಾದ್ಮೇಲೆ ಅದು ಆರಾಮಾಗೆಲ್ಲ ಬಿಟ್ಕೊಳುತ್ತೆ, ಅಂಟ್ಕೊಂಡಿದೆಯಲ್ಲ ಅದು ಆರಾಮಾಗಿ ಬಿಡಿಸ್ಕೋಬೋದು. ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಮನೆಯಲ್ಲಿ ಮಕ್ಕಳಿಗೆಲ್ಲ ಕೊಡ್ಬೋದು. ಮಕ್ಳಿಗೆ ಕೊಟ್ಟರೆ ನೀವು ತುರಿದ್ಬಿಟ್ಟು ಉಂಡೆ ಮಾಡಿಕೊಡಿ. ನೋಡಿ ನಾನು ಇವಾಗ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಒಂದಕ್ಕೊಂದು ಅಂಟ್ಕೊಂಡಿದ್ದಿಲ್ಲ, ತಣ್ಣಗಾದ್ಮೇಲೆ ಅದು ಕರೆಕ್ಟಾಗಿ ಆಗುತ್ತೆ, ಚೆನ್ನಾಗಿರುತ್ತೆ. ಬೇಕು ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಸಕ್ಕರೆ ಒಳ್ಳೆಯದಲ್ಲ ದೇಹಕ್ಕೆ, ಅದಕ್ಕೋಸ್ಕರ ಜಾಸ್ತಿ ನಾವು ಬೆಲ್ಲನೇ ಯೂಸ್ ಮಾಡೋದು. ಇತ್ತೀಚೆಗೆ ನಾವು ಶುಗರ್ನ ಆಲ್ಮೋಸ್ಟ್ ಕಟ್ ಮಾಡಿದ್ದೀವಿ. ಏನೇ ಯೂಸ್ ಮಾಡಿದ್ರು ಬೆಲ್ಲನೇ ಜಾಸ್ತಿ ಯೂಸ್ ಮಾಡೋದು. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಇವಾಗ ನಮ್ಮ ಅಕ್ಕ ಕರಿಮೀನು ಸಾಂಬಾರು ಮಾಡ್ತಾ ಇದ್ದಾಳೆ. ಇವಾಗ ಅದಕ್ಕೆ ಸಾಂಬಾರು ಮಾಡೋದಕ್ಕೆಲ್ಲನೂ ರೆಡಿ ಮಾಡಿ ಇಟ್ಕೋತಾ ಇದ್ದಾಳೆ. ಮಸಾಲೆ ರುಬ್ಬಕ್ಕೆ ಇಲ್ಲಿ ಕೊಬ್ಬರಿ ಕಾಯಿ ತುರಿ ತೊಗೊಂಡಿದ್ದಾಳೆ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಕೂಡ ತೊಗೊಂಡಿದ್ದಾಳೆ. ಹಾಗೆ ಸ್ವಲ್ಪ ಈರುಳ್ಳಿ, ಟೊಮೊಟೊ, ಕಾಯಿ ತುರಿ ಇದಿಷ್ಟನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಡು ಸೈಡಿಗೆ ಇಟ್ಕೊಂಡಿದ್ದಾಳೆ. ನೆಕ್ಸ್ಟ್ ಇವಾಗ ಕರಿಮೀನನ್ನ ಚೆನ್ನಾಗಿ ಹುರ್ಕೊತಾ ಇದ್ದಾಳೆ. ನಮ್ಮ ಮನೇಲಿ ರೇರ್ ಈ ಥರ ಸಾಂಬಾರು ಮಾಡೋದು. ನಮ್ಮ ಅಪ್ಪಂಗೆ ತುಂಬ ಇಷ್ಟ, ಆದರೆ ನಮಗಿಷ್ಟ ಆಗಲ್ಲ. ನನ್ನ ಫ್ರೆಂಡ್ ಒಬ್ಳು ಇದ್ಲು ಆಶಾ ಅಂತ, ಮಂಗಳೂರಿಂದ ತಂದ್ಕೊಡೋಳು ಯಾವಾಗಲೂ ಕರಿಮೀನು ಮತ್ತು ಸೀಗಡಿ ಮೀನು ಎಲ್ಲ ತಂದ್ಕೊಡ್ತಿದ್ಲು. ಅವಳ ನಂಬರ್ ಮಿಸ್ ಆಗಿದೆ. ಈ ವಿಡಿಯೋ ಏನಾದರೂ ಅವಳ ಹತ್ರ ತಲುಪಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಇನ್ ಫ್ಯೂಚರ್. ಇವಾಗೆಲ್ಲ ನಮ್ಮ ಅಕ್ಕ ಚೆನ್ನಾಗೆಲ್ಲ ವಾಶ್ ಮಾಡ್ಕೊತಾ ಇದ್ದಾಳೆ. ಸ್ವಲ್ಪ ಕಲ್ಲಿರುತ್ತೆ, ಕಲ್ಲು ಮಣ್ಣು ಎಲ್ಲ ಇರುತ್ತೆ ಅದರೊಳಗಡೆ, ಫಿಶ್ದು ತಲೆ ಇರುತ್ತಲ್ಲ ಅದರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಂಡು ಹಾಕ್ಕೋಬೇಕು. ಮತ್ತು ಹುಣಸೆ ರಸ ಕೂಡ ಹಾಕಿದ್ದಾಳೆ. ಮಸಾಲೆ ಎಲ್ಲ ಹುರ್ಕೊಂಡು ಚೆನ್ನಾಗಿ ಮಿಕ್ಸಿಲಿ ಚೆನ್ನಾಗಿ ರುಬ್ಕೊಂಡು ಇವಾಗ ಸಾಂಬಾರು ಕೂಡ ರೆಡಿ ಮಾಡಿಕೊಂಡ್ಲು. ಸ್ವಲ್ಪ ಇವಾಗ ಹುಣಸೆ ರಸ ಕೂಡ ಹಾಕ್ತಾ ಇದ್ದಾಳೆ. ರುಚಿಗೆ ತಕ್ಕಷ್ಟು ಉಪ್ಪು.
ಎಲ್ಲ ಹಾಕ್ಕೊಂಡು ಇವಾಗ ರೆಡಿ ಮಾಡ್ಕೊತಾ ಇದ್ದಾಳೆ. ಇದಕ್ಕೇನು ಒಗ್ಗರಣೆ ಹಾಕೋ ಅಗತ್ಯನೇ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸಲ ಟ್ರೈ ಮಾಡಿ ನೋಡಿ, ಕರಿಮೀನು ಸಾಂಬಾರು ಚೆನ್ನಾಗಿರುತ್ತೆ. ಮತ್ತು ಸೀಗಡಿ ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಸೀಗಡಿ ಸಾಂಬಾರಂತೂ ತುಂಬ ಇಷ್ಟ ನಮ್ಮ ಅಪ್ಪನಿಗೆ. ಈ ಸಾಂಬಾರು ನೆನ್ನೆ ನೋಡ್ಬಿಟ್ಟು ನಮ್ಮ ಅಪ್ಪ ತುಂಬ ಚೆನ್ನಾಗಿದೆ, ಎಷ್ಟು ದಿನ ಆದಮೇಲೆ ಇದು ಸಾಂಬಾರು ಮಾಡಿದ್ಯಾ ನೀನು, ತುಂಬ ಚೆನ್ನಾಗಿದೆ, ಟೇಸ್ಟ್ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಮುದ್ದೆ ಜೊತೆಗೆ ಕರಿಮೀನು ಸಾಂಬಾರು ಸೂಪರ್ ಟೇಸ್ಟಿ ಆಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ನಿಮ್ಮ ಮನೇಲಿ. ಇದಕ್ಕೆ ಸೀಗಡಿ ಕೂಡ ಹಾಕ್ತಾರೆ, ಚೆನ್ನಾಗಿರುತ್ತೆ. ನಮ್ಮ ರಾಜ್ಕುಮಾರ ನೋಡಿ ಏನು ಮಾಡ್ತಾ ಇದ್ದಾನೆ ನೋಡಿ. ಪಾಪ ಅವ್ನು ನಿನ್ನೆ ನಿದ್ದೆ ಮಾಡಿಲ್ಲ. ನಿನ್ನೆ ಎಲ್ಲ ಪಾಪ ಒಂದು ದಿನ ಮಧ್ಯಾಹ್ನ ಮನೆಗೆ ಇಲ್ಲ ಅಂದರೆ ಡೇ ಮನಿಕೋತಾನೆ. ನಿನ್ನೆ ನಿದ್ದೆನೇ ಮಾಡಿಲ್ಲ ಅವನು. ಇವಾಗ ಸಂಜೆ ಆಗಿದೆ ಒಂದು 9 ಗಂಟೆ, ಊಟ ಮಾಡಿಲ್ಲ ಅವನು. ಹೆಂಗೆ ತೂಗುಡಿಸ್ತಾ ಇದ್ದಾನೆ ಅಂದರೆ ಹೆಂಗೆ ತೂಗುಡಿಸ್ತಾ ಇದ್ದಾನೆ ನೋಡಿ. ಅವರಮ್ಮ ಹೊಡೆದು ಹೊಡೆದು ಊಟ ಮಾಡಿಸಿದ್ಲು, ಊಟ ಮಾಡಲಿಲ್ಲ. ಕೊನೆಗೆ ಅವನು ಊಟನೇ ಮಾಡಿಲ್ಲ ನೆನ್ನೆ, ಹಂಗೆ ಮನಿಕೊಂಡಿದ್ದಾನೆ ನೋಡಿ. ಕೂತಿದ್ದ ಜಾಗದಲ್ಲೇ ತೂಗುಡಿಸ್ತಾ ಇದ್ದಾನೆ. ಅದಕ್ಕೆ ಪಾಪ ಅವರಮ್ಮ ಮಧ್ಯಾಹ್ನದ ಹೊತ್ತು ಇಲ್ಲಾಂದರೆ ಬೆಳಗ್ಗೆ ಹೊತ್ತು ಮನಗಿಸ್ಬಿಡ್ತಾಳೆ. ಒಂದಿನ ಅವನಾದರೂ ಮನಗಿಲ್ಲ ಅಂತ ಅಂದರೆ ರಾತ್ರಿ ಹೊತ್ತು ಬೇಗ ಹಿಂಗೆ ಮಾಡೋದು, ಊಟ ಮಾಡಲ್ಲ, ಹಠ ಮಾಡಿ ಹಠ ಮಾಡಿ ಕೊನೆಗೆ ಹತ್ತು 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 ಮಲ್ಕೊಂಬಿಡ್ತಾನೆ. ಕೂತಿದ್ದ ಜಾಗದಲ್ಲೇ ತುಗುಡಿಸ್ತಾ ಇದ್ದಾನೆ. ಅವನಿಗೆ ಅವ್ರ ಅಮ್ಮ ಎಲ್ಲ ಒಂದು ರೌಂಡ್ ಕರ್ಕೊಂಡೋಗಿ ಬೇಕ್ರಿಗೆಲ್ಲ ಕರ್ಕೊಂಬಂದು ಅವನಿಗೆ ಚಾಕ್ಲೇಟ್ ಎಲ್ಲ ಕೊಡಿಸಿದ್ರು, ಆದರೂ ಅವನು ಸಮಾಧಾನ ಆಗಿಲ್ಲ. ಪಾಪ ನಿದ್ದೆ ಬರ್ತಾ ಇದೆ ಅವನಿಗೆ, ಹಿಂಗೆ ತೂಗಿಸ್ತಾ ಇದ್ದಾನೆ ನೋಡಿ. ಕೊನೆಗೆ ಅವನು ಊಟ ಮಾಡಲಿಲ್ಲ, ಹಂಗೆ ಮನಿಕೊಂಡ ಅವನು. ನಾನು ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ, ಈ ವ್ಲಾಗ್ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡಿ ನಮ್ಮ ರಾಜ್ಕುಮಾರ ಹೇಗಿದ್ದಾನೆ ಅಂತ. ಪಾಪ ಅವನು ಹೆಂಗೆ ನಿದ್ದೆಗೆ ಅವಾಯ್ಡ್ ಮಾಡ್ತಾ ಇದ್ದಾನೆ. ನಮ್ಮ ಕಿಶು ಸುಮ್ಮನೆ ಕೂತ್ಕೊಂಡು ಊಟ ಮಾಡಲ್ವೇನೋ ಊಟ ಮಾಡಲ್ವೇನೋ ನೀನು ಅಂತ ರೇಗಿಸ್ತಾ ಇದ್ದಾನೆ. ಕೊನೆಗೆ ಹತ್ತು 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 ಅವನು ಮನಿಕೊಂಡಿದ್ದವನು ರಾತ್ರಿ.